ನಮ್ಮ ಬಲಿ ತುಂಬ್ತಾವ್ರ ಆಗು. ಇಲ್ಲ. ಬಂಗಡೆ ಬಂಗಡೆ. ಎಲ್ಲ ಕಡೆನೂ ಬಂಗಡೆ ಬಂದ್ಬಿಟ್ಟಿದೆ ಇವತ್ತು. 100 ರೂಪಾಯಿಗೆ 40 ಅಂತ ನೋಡಿ. ಇನ್ನಾಗೆಲ್ಲ ಕಮ್ಮಿ ಇತ್ತು ನೋಡಿ. ಬಂಗ್ ಬಿಡ್ಸಾಗಿದೆ ನೋಡಿ. ಮತ್ತೆ ಇಲ್ಲೊಂದು ಕಡೆ ಇದೆ ನೋಡಿ. ಮುರುಡೇಶ್ವರದ ಎಲ್ಲ ದೋಣಿಗಳಲ್ಲೂ ಬಂಗಡೆ ಫುಲ್.
ಬೋಟ ಬೋಟ ಮುರ್ಸಿ ಇತ್ತೆ ಬೋಟ ಅಣ್ಣ ಅಣ್ಣ ಅದು ವಿಡಿಯೋ ಮಾಡೋಣ. ಇಲ್ಲಿ ಬೈಲು ಲಾಜಿಕ್ ಮುರ್ಸಲಿ ಬಿಕಿರೆ ಮುರ್ಸಲಿ ಮುರ್ಸಲಿ ಬಿಕಿರೆ.
ನೋಡಿ. ಇನ್ನೊಂದ್ ಕಡೆ ಇಲ್ಲಿ ನೋಡಿ, ಮುರುಡೇಶ್ವರ ಹತ್ರ ಇದು ನೋಡಿ, ಅದು ದೇವಸ್ಥಾನ ಅಲ್ಲಿ ಕಾಣಿಸ್ತಾ ಇರೋದು. ಇಲ್ಲೆಲ್ಲ ಬಂಗಡೆ ಮೀನು, ಸಾರಿ ದೋಣಿ ದೋಣಿ. ಇವತ್ತು ದೋಣಿಗೆಲ್ಲ ಮೀನ್ ಫುಲ್. ಬಂಗಡ ಬಂಗಡ ನೋಡಿ. ಏ, ಮೈಗೆಲ್ಲ ಹಾಕ್ತಾರೆ.
ಎಂತ ಸುರ್ಮ?
ಸುರ್ಮ ಎಲ್ಲ ಅಂಜಾಳ್. ಇದೆಲ್ಲ ಮರಿ ಅರ್ಕಳಿ.
ನಾಳೆ ಬರಬೇಕು ಪೇಪರಿಗೆ.
ಹ್ಮ್.
ಇಲ್ಲಿ ನೋಡಿ, ಎಲ್ಲಾ ದೋಣಿಗಳಲ್ಲೂ ಬಂಗಡೆ ಫುಲ್ ಇವತ್ತು. 100 ರೂಪಾಯಿಗೆ 40 ಕೊಡ್ತಾವ್ರೆ. ಬಾಜಿ. ಹಾ, ಪೈಸಾ ಪಸಂಗ. ಇಲ್ಲಿ ನೋಡಿ, ಲೆಕ್ಕ ಮಾಡಿ ಹಾಕೋಕ್ ಹೌದು ಪುರ್ಸತ್ತಿಲ್ಲ. ನಮಸ್ಕಾರ.
ಫೋಟೋ ಹೊಡ್ಕೊಂಡು ಎಲ್ಲ ಚಾಲು ಬಿಡ್ಬೇಡ.
ನೋಡಿ, ಎಲ್ಲ ಬಿಡಿಸ್ತಾ ಇದ್ದಾರೆ. ಇಲ್ಲಿ ನೋಡಿ.
ಬರೀ ಇದೇ ಕೆಲಸ ಅಲ್ಲ.
ರೇಟ್ ಇಲ್ಲ, ಐಸ್ ಇಲ್ಲ.
ನಿಮಗೆ ಅಡ್ಡಿಲ್ಲ.
ಹಾ, ನಮಸ್ಕಾರ. ನೋಡಿ, ಮತ್ತು ಬಿಡಿಸೋದಿದೆ ಇಲ್ಲಿ. ಇಲ್ಲಿ ನೋಡಿ.
ಇವರು ಸಾವುಕಾರ.
ಹೀರೋ ಸಾವುಕಾರ, ಹೀರೋ ಮಾಡಕ.
ಅವ್ನು ಬೈಲೂರಿಂದ ಬಂದು ದೋಣಿ ಬಿಟ್ಟ. ಎಂತ ಬೇಕಂದ.
ನೋಡಿ. ಇಲ್ಲಿ ನೋಡಿ, ಖಜಾಂಚಿ ಇವರೇ.
ಅವರೇ ಸೌಕರ್ ಅವರೇ.
ಹಾ.
ಒಂದ್ ಕೈ ಸರಿ ಇಲ್ಲ ಆದ್ರೂ ಸೌಕರ್.
ತೆಗೆದು ಹಾಕಿದ್ದೆಲ್ಲ ಖಾಲಿ ಅಲ್ಲ. ಈಗ ನೋಡಿ, ಮೀನ್ ತೋರಿಸ್ತೀನಿ ನೋಡಿ. ಬಂಗಡೆ ಬಂಗಡೆ. ಲೋಕೇಶ್ ಬೈಲೂರು. ನೋಡಿ, ಎಲ್ಲ ಕಡೆನೂ ಬಂಗಡೆ ಫುಲ್ ಇವತ್ತು.
ಎಲ್ಲ ಕಡೆ.
ಇಲ್ಲಿ ನೋಡಿ, ಮುರುಡೇಶ್ವರ ದೇವಸ್ಥಾನದ ಹತ್ರ ಇವತ್ತೆಲ್ಲ ಬಂಗಡೆ ಫುಲ್ ಇವತ್ತು. ನೋಡಿ, ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಕೊಟ್ಟಿಡ್ ಲಕ್ಷ್ಮಣ.